ನಿನ್ನದಲ್ಲಿ ವರ್ತಿಸಲೇ ನನ್ನ ಮಾಂಗಲ್ಯ ಭಾಗ್ಯ, ಬೇರಿನ್ಯಾವ ಭಾಗ್ಯವೋ ಸೌಭಾಗ್ಯದ ಹೊರತು. ಓ ಗೌರಿ, ಮೈದಾರಿ ಮಾಡು ಹರಕೆಯ ನೀಲಾಕಾಶದಿಂದ ಭೂಮಿಗಿಳಿದು ಬಾ, ಇಲ್ಲವೇ ಈ ಭೂಮಿಯ ಬಸಿರನ್ನೇ ಬಗೆದು ಬಾ. ಹೇಗಾದ್ರೂ ಬಾ, ಎಂತಾದ್ರೂ ಬಾ, ತಡ ಮಾಡಿದ್ರೆ ತಡ ಮಾಡಿದ್ರೆ ತಲೆ ತೆಗೆದಿಡುವೆ ನಿನ್ನ ಪಾದದಡಿಯಲ್ಲಿ.
ದ್ರೌಪದಿ, ಭಾನುಮತಿ, ಏನು ಹುಚ್ಚಿದು?
ಭಾನುಮತಿ, ಭಾನುಮತಿ, ಏನು ಹುಚ್ಚಿದು? ಒಪ್ಪು ದಾರಿ ಬಿಟ್ಟು ತಪ್ಪು ದಾರಿ ಹಿಡಿದು ಈ ಕೃಷಿ ಪದಾರ್ಥ ನಂಬಿ ಪ್ರಾಣ ಕೊಡಬಹುದೇ?
ರಾಜೇಂದ್ರ, ಕಂಬದೊಳಗಿಂದ ಬರಲಿಲ್ಲವೇ ಆ ಪ್ರಹ್ಲಾದನ ದೇವರು? ನೆಲದೊಡಲಿನಿಂದ ಉದ್ಭವಿಸಲಿಲ್ಲವೇ ವೀರಭದ್ರ ದೇವರು? ಆದರೆ ನನಗಂತಹ ಭಾಗ್ಯವೆಲ್ಲಿದೆ? ನನ್ನ ಪಾಲಿಗೋ ದೇವರೇ ಕಲ್ಲಿ. ಗಜಾಂತ ಲಕ್ಷ್ಮಿ ಇತ್ತು, ಅಬ್ಬರದ ಐಸಿರಿ ಇತ್ತು, ಸಾರ್ವಭೌಮತ್ವದ ಸಿಂಹಾಸನ ಇತ್ತು.
ಅವೆಲ್ಲವೂ ನನ್ನನ್ನು ಇನ್ನೂ ಬಿಟ್ಟು ಹೋಗಿಲ್ಲ, ಮುಂದಾದರೂ ಬಿಟ್ಟು ಹೋಗಲಾರವು. ನೀನು ನನ್ನ ಮಾವನವರ ಮಾತಿನಂತೆ.
ಮತ್ತೆ ನಿಮ್ಮ
ಅಯ್ಯೋ ಅಯ್ಯೋ, ಇನ್ನು ಮಾವನವರ ಹಂಬಲವೇ ನಿಮ್ಮ ಎದೆಯಾಳದಲ್ಲಿ. ಪರಿಣಾಮ ನೋಡಿಕೊಂಡಾದರೂ ಬಗೆಯ ಬದಲಾಯಿಸಿಕೊಳ್ಳಬೇಕಲ್ಲ.
ನಮ್ಮ ಮಾವನವರ ಎದೆಯಳ ನಿರ್ಮಲ, ಆದರೆ ಮಾವನವರ ಎದೆಯ ಪರದೆಯನ್ನು ತುಂಬಿಕೊಂಡಿದೆ ರಾಜಕಾರಣದ ಗೊಂದಲ.
ನಿಮ್ಮ ಮಾವನವರ ರಾಜಕಾರಣದ ಸಂಚು ಕೌರವರ ಬಾಳನ್ನು ಕುಕ್ಕುವ ರಣ ಹದ್ದಿನ ಚುಂಚು. ಅಕ್ಕನ ಮಕ್ಕಳ ಬಾಳನ್ನು ಪಾಳಗೈದ ನಿಮ್ಮ ಮಾವ ಶಕುನಿ ಪ್ರತಿ ಕಂಸ.
ನಿಂದಿಸಬೇಡ ನನ್ನ ಮಾವ ಶಕುನಿಯನ್ನು.
ಅಖಿಲ ಜಗತ್ತೇ ನಿಲ್ಲಿಸುವುದು ಸೂರ್ಯನ ಚಂದ್ರನಿರುವ ಪರ್ಯಂತ. ಭಾರತ ಮಾತೆ ಅವಳಿ ಜವಳಿ ಮಕ್ಕಳಂತಿರುವ ಕೌರವ ಪಾಂಡವರನ್ನು ಕುಕ್ಕಿಸಿ ಇಡೀ ಗುಬ್ಬಿ ಮರಿ ದೊಡ್ಡಾನೆ ಮರಿಯನ್ನು ಮುರಿದು ತಿನ್ನುವಂತೆ ಮಾಡಿಟ್ಟನು ನಿಮ್ಮ ಮಾವ ಶಕುನಿ ಭಾರತದ ಭವಿತವ್ಯವನ್ನು.
ಓ ಸ್ವಪ್ನ ಮುದ್ರಿತ
ಕೌರವೇಶ, ಇಷ್ಟಾದ್ರೂ ಎನಿಸಿ ಜಾರಿ ಬೀಳಲಿ ಕತ್ತಿ, ಹಸ್ತಿನಾವತಿ ನಿಂತು ನೋಡುತ್ತಿರಲೇ ಜಗವನ್ನು ಶಾಂತಿಯ ನೆತ್ತಿಯನ್ನು ಹತ್ತಿ.
ಓ ಸ್ವಪ್ನ ಮುದ್ರಿತ ಪ್ರಾಣಿ, ನನಗೆ ಅಪ್ಪದ ವಿಚಾರ ನನ್ನ ಎದೆಗೆ ಸಿಗದ ಕಟ್ಟಾಟ. ಪತಿಗೆ ಒಗ್ಗದ ಕಲ್ಪನೆಗಳು ಸತಿಗೆ ಮೆಲುಕಾಡಿಸುವುದು ತಪ್ಪು. ಓ ಗೃಹ ದೇವತೆ, ಇಂಥ ಅಲಗಿನಿಂದ ಕೊರೆಯಬೇಡ ನನ್ನ ಎದೆಯ, ಮತ್ತೆ ಶಪಿಸಬೇಡ ನನ್ನ ಮಾವ ಶಕುನಿ. ಇಂದೆನ್ನ ಮಾವನು ನನ್ನ ಪಾಲಿನ ದೇವನ, ಅದನ್ನೇ ತಿಳಿಸಲಿಕ್ಕೆ ಬಂದೆ.
ಅದನ್ನೇ ತಿಳಿಸಲಿಕ್ಕೆ ಬಂದೆ.
ಏನದು?
ಕೇಳು ಕಲಿಪುರದರಸೆ, ಕಾಲ ಗರ್ಭದ ಒತ್ತು ನೋಡಬಲ್ಲ ಸಂಜಯ ದೇವನು ಮಾಯವಾಗಿ ಸಾರಿದನು ಧೃತರಾಷ್ಟ್ರ ದೊರೆಯ ಮುಂದೆ
ಏನನ್ನು ಸಾರಿದನು ಆ ಸಂಜಯ ದೇವನು?
ನನ್ನ ಸಾವಿನ ಬಗ್ಗೆ.
ಶಿವ ಶಿವ ಶಿವ.
ನಿಮ್ಮ ಸಾವಿನ ಬಗ್ಗೆ.
ಹೌದು.
ಕೇಳನ್ನರಸೆಯೇ, ಈ ಭಾರತದ ಯುದ್ಧದ ಹದಿನೆಂಟನೇ ದಿನ ನನಗೆ ಮೃತ್ಯು ದಿನ. ಆ ಆದರೆ ಅಂದಿನ ಸಾವನ್ನು ತಪ್ಪಿಸಿಕೊಳ್ಳಲಿಕ್ಕೆ ಹಂಚಿಕೆ ಹೇಳಿದನು ಸಂಜಯ ದೇವನು ಮಾವನವರ ಮಾತಿನ ಚಮತ್ಕಾರಕ್ಕೆ ಸಿಕ್ಕ.
ಹೇಳಿ, ಅದಾವ ಹಂಚಿಕೆ?
ಹದಿನೆಂಟನೇ ಯುದ್ಧದ ಹದಿನೆಂಟನೇ ದಿನ ನನಗೆ ಮೃತ್ಯು ದಿನ. ಬೆಳಗಿನ ಉದಯ ಬೆಳಗ್ಗೆ ಸೂರ್ಯೋದಯದೊಡನೆ ನಾವು ವೈಶಂಪಾಯನ ಸರೋವರದಲ್ಲಿ ಮುಳುಗಿರಬೇಕು. ಹತ್ತೊಂಬತ್ತನೇ ದಿನ ಮರುದಿನ ಹತ್ತೊಂಬತ್ತನೇ ದಿನ ಸೂರ್ಯೋದಯದೊಡನೆ ಈ ನಿನ್ನ ಗಂಡ ಮುತ್ತಂತ ಆಯುಷ್ಯವಂತನು. ಆದರೆ ನಿನ್ನ ಸಹಾಯವಿಲ್ಲದೆ ಅದು ನನಗೆ ಸಾಧ್ಯವಿಲ್ಲ.
ಸತಿಯ ಸಹಾಯ ಪತಿಗೆ ಸತತವಾಗಿದೆ. ಹೇಳಿ ಸ್ವಾಮಿ, ನನ್ನಿಂದ ಯಾವ ಸಹಾಯವಾಗಬೇಕು?
ಕೇಳು ಹಸ್ತಿನಾಪುರದ ಮಹಾರಾಣಿ, ಬಾಣಮಂಚದ ಮೇಲೆ ಮಲಗಿರುವ ಭೀಷ್ಮರನ್ನು ಕಂಡು ಕೇಳಿ ತರಬೇಕು ಅವರ ಕೊರಳಲ್ಲಿರುವ ಜಲಸ್ತಂಭ ರತ್ನವನ್ನು. ಆ ಜಲಸ್ತಂಭ ರತ್ನವನ್ನು ಕಟ್ಟಿಕೊಂಡ ಮನುಷ್ಯ ಮುಳುಗಿರಬಹುದು ಮೂರು ದಿನ ನೀರಿನೊಳಗೆ. ಆ ರತ್ನ ನಿನ್ನ ಕೈಗೆ ಬಂದದಾದರೆ ನಾನು ಮರಣ ಮೀರಿದ ಮೃತ್ಯುಂಜಯ.
ಪ್ರಾಣ ದರ್ಶನ, ಪ್ರಾಣ ರಕ್ಷಿಸುವಂತ ರತ್ನವನ್ನು ನಿಮ್ಮ ಕೈಯೊಳಗಿಡುವೆ ನನ್ನ ಪ್ರಾಣ ಪಕ್ಷಿಯನ್ನ ತಿತ್ತು. ಸ್ವಾಮಿ, ಬರುವೆ ಸ್ವಾಮಿ, ಬರುವೆ
ನಂಬರ್
ಸ್ವಾಮಿ.
ಬನ್ನಿ ಮಾಮ ಬನ್ನಿ. ಈಗ ಪಾತ್ರವನ್ನು ಚೆನ್ನಾಗಿ ಅಭಿನಯಿಸಿದನಲ್ಲವೇ? ಇದರಲ್ಲಿ ಏನಾದರೂ ತಪ್ಪಿದನೆ?
ಛೀ, ಛೀ, ಹೆಣ್ಣಿನಷ್ಟಾದರೂ ತಪ್ಪಿಲ್ಲ ಧೃತರಾಷ್ಟ್ರ ತನೈ. ನಟನೆಂದರೆ ನೀನೇ ನಟ. ಈ ನಿನ್ನ ನಟನ ಕಲೆ ದಿಗ್ದರ್ಶನಕ್ಕೆ ಭಂಗು ಬಡಿಸುತ್ತ ಈ ನಿನ್ನ ಅಭಿನಯ ಚಾತುರ್ಯದಲ್ಲಿ ದುರ್ಯೋಧನ ಭೀಷ್ಮರನ್ನು ಕಂಡು ಕೇಳುವರು ಭಾನುಮತಿ. ಬಿಚ್ಚಿ ಕೊಡುವರು ಆ ಜಲಸ್ತಂಭ ರತ್ನವನ್ನು ಆ ಸುಮತಿ. ಆಮೇಲೆ ನೀನು ಮರಣ ಮೀರಿದ ಮೃತ್ಯುಂಜಯ.
ಮರಣ ಮೀರಿದ ಮೃತ್ಯುಂಜಯ, ನಾನು ಮರಣ ಮೀರಿದ ಮೃತ್ಯುಂಜಯ.
ಹೌದಯ್ಯ, ಹೌದು.
ಹಾಗಾದರೆ ಮಾಮ, ನನಗಿನ್ನಾರ ಭಯ?
ನಿನಗಿನ್ಯಾರ ಭಯವಯ್ಯ? ಮರಣವನ್ನೇ ಮೀರಿದ ಬಳಿಕ ನಿನಗಿನ್ಯಾರ ಭಯ? ಮಣ್ಣಿನಷ್ಟು ಸಂಶಯವಿಲ್ಲ ಈ ಮಾತಿನಲ್ಲಿ. ಮುಂದಾಗ ನಾ ಬರುತ್ತೇನೆ.
ಮರಣ ಮರಣ ಮೀರಿದ ಮೃತ್ಯುಂಜಯ, ನಾನು ಮರಣ ಮೀರಿದ ಮೃತ್ಯುಂಜಯ.
ಹೋಗು ಹೋಗು ಮಹಾಮೂರ್ಖನೇ, ನೀನು ಮೃತ್ಯುಂಜಯನೇ ಅಲ್ಲ ಅಲ್ಲ, ನಿನ್ನ ಮೃತ್ಯುವಿಗೆ ನೀನೇ ಜಯ.
ಈ ಶ- ಈ ಶಕುನಿ ವರ್ತಿಸಿದ ಕುರುಕ್ಷೇತ್ರ ರಣಕುಂಡದಲ್ಲಿ ಕೊಲೆಗೆ ಬಲಿಯಾಗಲೆಂದು ಕೊಲೆಯ ನರಗುರುಳಿ ನಿನ್ನ ಮರಣಕ್ಕೆ ಸಾಕ್ಷಿಯಾಗಲಿರುವುದು ಈ ನೆಲ ವೈಶಂಪಾಯನ ಸರಸಿಯ ಜಲ. ಎಂದು ನಾನು ನಿಮ್ಮಪ್ಪನ ಮನೆಗೆ ಕಾಲಿಟ್ಟೆ, ಅಂದೇ ಮಾರಿ ಒಕ್ಕ ಮನೆಯೊಂದಾಯ್ತು ನಿಮ್ಮ ಮನೆ. ಏನೊಂದು ಕಾರಣವಿಲ್ಲದೆ ನನ್ನ ನೂರು ಜನ ಬಂಧುಗಳನ್ನು ನಿಷ್ಕರುಣೆಯಿಂದ ಕೊಲ್ಲಿಸಿದ ಪಾಪಿ ನೀನಲ್ಲವೇ? ಅದಕ್ಕಾಗಿ, ಅದರ ಪ್ರತಿಕಾರಕ್ಕಾಗಿ, ಆ ಸೇಡಿನ ದಾಹವನ್ನು ತೀರಿಸಿಕೊಳ್ಳುವುದಕ್ಕಾಗಿ ನಾಳೆ ಬೆಳಗಾಗುವುದರೊಳಗೆ ಉಳಿದ ನಿನ್ನಪ್ಪನನ್ನು ಕೊಲ್ಲಿಸಿ ಮತ್ತೊಬ್ಬ ನನ್ನ ಬಂಧುಗಳಿಗೆ ಸಿಂಹಲೋಕವನ್ನು ಕೊಟ್ಟು ಪಿಂಡ ಪ್ರದಾನ ಮಾಡುವೆ. ಆಗ ನನಗೂ ನನ್ನನ್ನು ಅಗಲಿರುವ ನನ್ನ ಬಂಧುಗಳಿಗೂ ಆಗಲಿರುವುದು ಶಾಂತಿ ಶಾಂತಿ. ಮಸಣವಾಗಿರುವ ನನ್ನೆದೆಯಲ್ಲಿ ಮೋಹ ಮಮತೆಗಳನ್ನೆಲ್ಲ ಭಸ್ಮ ಮಾಡಿದನಲ್ಲಿ ಈ ಕುರುಕ್ಷೇತ್ರದಲ್ಲಿ ಲೆಕ್ಕವಿಲ್ಲದಷ್ಟು ನರರ ಶಾಪದಪಗಳ ಭಾರವತ್ತು ಹಿಗ್ಗದಲೆ ಕುಗ್ಗದಲೆ ನುಗ್ಗಿ ನಡೆದೇ ನನ್ನದೇ ಆದ ಮಾರ್ಗದಲ್ಲಿ ಭೇದ ನೀತಿಗೆ ಪಟ್ಟ ಕಟ್ಟಿ ಕೊಲೆ ಸುಲಿಗೆ ಈ ಅಪರಾಧಿಗಳ ಬೀಜವ ಬಿತ್ತಿ ಭಾರತೀಯ ಸಂಪದವ ಸುಲಿದಿಟ್ಟು ಅಂತಹ ಕಾಲಾಜ್ಞೆಯು ಬೆಂದುರಿದ ಭರತ ಭೂಮಿಯನ್ನು ಸುಡುಗಾಡೆನಿಸುವಂತೆ ಮಾಡಿ ಹೊರ ಹೊರಟೆ ಪರಲೋಕದ ಯಾತ್ರೆ. ಕರ್ಮದ ಗಂಟು ಗದಡ. <laughs>